ಒಂದು ಕಾಟೇರ ಸಕ್ಸಸ್ ಜೊತೆಗೆ ಬರ್ಡೇ ಸೆಲೆಬ್ರೇಷನ್ ಸರ್ ಕೆಲವು ವರ್ಷ ಸಿಕ್ಕಿರ್ಲಿಲ್ಲ ಸೊ ಅಭಿಮಾನಿಗಳನ್ನ ಭೇಟಿ ಮಾಡ್ತಾರೆ ಕೋವಿಡ್ ಕಾರಣ ಹೇಗಿದೆ ಸರ್ ಅಭಿಮಾನಿಗಳ ಭೇಟಿ ನೀವು ನೋಡ್ತಿದ್ರು ಮೊದಲನೇ ಇನ್ನೊಂದು ಕंग्रेचुಲೇಷನ್ ನಿಮಗೆ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದಕ್ಕೆ ಇವತ್ತೊಂದು ಉತ್ಸವ ನಾಳೆ ಇನ್ನು ಧಮಾಕೆದಾರ ಉತ್ಸವ

ಜೋಪಾನ ಆಗಿರಿ ಎಲ್ಲ ಎಷ್ಟು ಚೆನ್ನಾಗಿ ಅಲ್ಲಿಂದ ಹಬ್ಬದ ಹಂಗೆ ಸೀದಾ ಮನೆಗೆ ಹೋಗಿ ಸರ್ ಕೊಟ್ಟರೆ ಸಾಕು ಸರ್ ಇವತ್ತು ನೀನು ಇಡಿದೀನಿ ಅದು ಪ್ಲ್ಯಾನ್ ಸರ್ ಸರ್ ಈ ಬರ್ಡೆ ತುಂಬಾ ಸ್ಪೆಷಲ್ ಅನ್ಸಿದ್ದು ಸ್ಪೆಷಲ್ ಗಿಫ್ಟ್ ಸರ್ ಆ್ಯಶುಲ್ ಅಂತ ಹಿಂಗೆ ಏನಾದ್ರು ಆಗ್ತಿದ್ರೆ ನಲ್ವತ್ತೇಳು ವರ್ಷ ಆಗುತ್ತೆ ಈಗ ಆಚೆ ಸರ್ ಜೊತೆಗೆ ನಿಮ್ಮ ಕುಟುಂಬದ ಇಬ್ರು ಸರ್ ವಿನೀಶ್ ಮತ್ತೆ ಚಂದ್ರೋತ್ಸವ ಇಂಡಸ್ಟ್ರಿಗ್ ಬರೋ ಅಂಥ ಪ್ಲ್ಯಾನ್ಸು ಸರ್ ಮಣ್ಣು ನೋಡೋ ಕಲಿ ಕೊಟ್ಕೊಳ್ಳೋಕೆ

ಯಾಕಂದ್ರೆ ಕ್ಯಾಮ್ರಾಮ್ಯಾನ್ ಫೈನಲ್ ಡೈರೆಕ್ಟರ್ ನೋಡಿ ಫೈನಲ್ ಅಂದ್ರೆ ಮುಗಿದಾಯ್ತು ಈಗ ಮಾನಿಟರ್ ಮಾನಿಟರ್ ಇಂದ ಯಾವನೋ ಎಲ್ಲಿಂದ ಫ್ರೆಂಡ್ ಬಂದ್ರೆ ಅವನೊಂದು ಒನ್ ಮೋರ್ ಹೇಳಿದ್ರು ಕೂಡ ಒನ್ ಮೋರ್ ಮಾಡ್ತೀವಿ ಈಗ ಸಿ ಮಾನಿಟರ್ ಎಕ್ಸ್ಚೇಂಜ್ ಅಲ್ಲಿ ಲಾಟ್ ಟೆಕ್ನಾಲಜಿ ಇತ್ತು ಮುಂದಕ್ಕೆ ಹೋಗ್ತಾ ಇದೀವಿ ಬಟ್ ಅದು ತುಂಬಾನೇ ಕಷ್ಟ ಆಗುತ್ತೆ ಒಂದು ಸಿನಿಮಾ ವರ್ಷಕ್ಕೆ ಮಾಡಿದ್ರೆ ನಮಗೆ ಸಾಕಾಗಲ್ಲ ಅಂತ ಹೇಳ್ತೀವಿ

ಸರ್ ಅದೇ ಫಸ್ಟ್ ಸಿನಿಮಾದ ಟೈಮ್ ಸರ್ ಅಂದ್ರೆ ಇಪ್ಪತ್ತು ವರ್ಷದ ಸಂದರ್ಭಕ್ಕೆ ಹೇಳೋಂತದ್ದಾದ್ರೂ ಬಣ್ಣ ಹಚ್ಚಿದಂತ ದಿನಗಳು ನಿಮ್ಗೆ ಅದೇ ಬರ್ತಾ ಇದ್ದಾರೆ ನಿಮ್ ಜೊತೆಗೆ ಮತ್ತೆ ಜೊತೆಗೆ ಅಲ್ಲಿ ನಿಮ್ಮ ಇರ್ತಾರೆ ಸಾಕಷ್ಟು ಜನ ಅಲ್ಲಿ ವಿಡಿಯೋಗಳನ್ನ ಆಲ್ರೆಡಿ ನೋಡ್ತಾ ಇದ್ದೀವಿ ಎಷ್ಟು ದೊಡ್ಡ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿ ಅದ್ರದ್ದು ಒಂದು ಖುಷಿ ಒಂದೇನಂದ್ರೆ ಎಲ್ಲರೂ ಪ್ರೀತಿನ ಮಾಡ್ತಾರೆ ಫಸ್ಟ್ ಆಫ್ ಆಲ್ ಬೇಡ ಬಿಟ್ರೆ ಅಯ್ಯೋ ಈಗ ಬರ್ಡೇ ಮುಗಿಸ್ಕೊಂಡ್ ಬರ್ತಾ ಯಾಕೆ ಸುಮ್ಮನೆ ಅಂತ ಹೇಳಿ ಅವ್ರು ಖುಷಿ ಮಾಡ್ತಾರೆ ಅವ್ರ ಜೊತೆ ಸೇರ್ತಾರೆ ಸರ್ ನಿಮ್ಮ ಅಭಿಮಾನಿಗಳಿಗೋಸ್ಕರ ಈಗ ರಾ ಅವಾಗ ನನ್ನ ಮುಂದೆ ಒಂದು ಇನ್ನೊಬ್ರು ನಿಂತಿದ್ರೆ ಹೇಳ್ತೇವೆ ಮಕ್ಕ ಇನ್ನು ಸಣ್ಣ ಮಗು ತರ ಇದೆ ಇವ್ರ ಮುಂದೆ ಹಾಕಿಲ್ಲ ಅದು ಹೇಳಕ್ಕೆ ಚೆನ್ನಾಗಿ ಕಾಣ್ತಲ್ಲ ಸರ್ ಹೊಸೊಬ್ಬರ ಹೊಸ ಹೊಸ ಕಂಟೆಂಟ್ ಅಂತ ಸಿನಿಮಾಗಳ ಬರ್ತಾ ಇದೆ ಬಟ್ ಜನ ಒಂದ್ ಸ್ವಲ್ಪ ಹಿಂದೆಟ್ ಹಾಕ್ತಿದಾರೆ ಥಿಯೇಟರ್ ಬರೋದಕ್ಕೆ ಹೊಸಬರನ್ನ ಬೆಳೆಸೋದಕ್ಕೆ ನಿಮ್ಮ ಕಡೆಯಿಂದ ಏನಾದ್ರು ಹೇಳಿದ್ರೆ ಹೊಸಬ್ರು ಅಂತಾಗ ಇಲ್ಲ ಏನಾಗುತ್ತೆ ಹೊಸಬ್ರು ಅಂದಾಗ ಫಸ್ಟ್ ಆ ಹೊಸ ಹೀರೋ ಅಲ್ವಾ ಮತ್ತೆ ನಾನ್ ಮಾಡ್ಬಿಟ್ಟಿದ್ದೀನಿ ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರೆ ಬರ್ತಾರ ಅವ್ರು ಎಲ್ಲ ಬಿಟ್ಬಿಟ್ಟು ಅವ್ರು ಇಳಿಬೇಕಮ್ಮ ಅವಾಗಲೇ ಜನನು ಒಳಗಡೆ ಬರೋದಲ್ಲ ನೀವು ನಾನು ಆಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ ಒಳಗಡೆ ಕೂತ್ಕೊಳ್ತೀನಿ ಯಾರು ಬರ್ತಾರೆ

ತುಂಬಾ ದಿನಗಳಿಂದ ಕುಂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾ ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆ ಕೂಡ ಒಂದು ಸಿನಿಮಾ ಬರೋ ಕಾಂಪಿಟೇಷನ್ ವೆಯ್ಟ್ ಮಾಡ್ತಾರೆ ಮಾಡುವಲ್ಲ ಸರ್ ಎರಡು ಸಿನಿಮಾ ಮಾಡಿದ್ರು ಸರ್ ಅವ್ನು ಹೊರಗಡೆ ಮಾಡ್ಲಲ್ಲ ಸರ್ ಓ ಟಿ ಟಿ ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ ಓ ಟಿ ಟಿ ಬರ್ಲಿ ನೋಡೋಣ ಅಂತ ಕಾಟ್ಯಾರ್ ಆಕ್ಚುಲ್ ಸಿನಿಮಾ ಇದ್ದಿದ್ದಕ್ಕೆ ಥಿಯೇಟರ್ ಬಂದ್ರಮ್ಮ ಓ ಟಿ ಟಿಲು ಇದೆ ಹೆಂಗು ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ ಇದಕ್ಕಿಂತ ಮುಂಚೆ ಹೇಳ್ತೀನಿ ಯಜಮಾನ್ ಆಕ್ಚುಲಿ ಟಿಲಿ ಹಾಕ್ಬಿಟ್ಟು ಥಿಯೇಟರ್ ಎಂಟರ್ಟೈನ್ ಮಾಡುದು ಹೆಂಗ್ ಮೊದಲ ಚೆನ್ನಾಗಿದ್ರೆ ಸ್ಮಾಲ್ ಸ್ಕ್ರೀನ್ ಮತ್ತೆ ಯು ಯು